ಹಾಯ್, ನಮಸ್ಕಾರ. ಇದು ನಂದು ಫಸ್ಟ್ ವೀಡಿಯೋ. ಫಸ್ಟ್ ವೀಡಿಯೋ ಅಂದರೆ ನಾನು ವಾಯ್ಸ್ ಕೊಡ್ತಿರೋದು ಫಸ್ಟ್ ವೀಡಿಯೋ. ಇದಕ್ಕಿಂತ ಮುಂಚೆ ಒಂದೆರಡು ವೀಡಿಯೋ ಹಾಕಿದೆ, ಬಟ್ ಅದರಿಂದ ವಾಯ್ಸ್ ಕೊಟ್ಟಿರಲಿಲ್ಲ ನನಗೆ. ಅಂದರೆ ಅಷ್ಟು ಎಕ್ಸಾಕ್ಟಾಗಿ ಹೆಂಗೆ ಮಾಡ್ಕೊ ಅದೆಲ್ಲ ವೀಡಿಯೋ ಅಷ್ಟು ನನಗೆ ಐಡಿಯಾ ಇಲ್ದಿರೋ ಕಾರಣ ನಾನು ಫಸ್ಟ್ ವೀಡಿಯೋ. ಸೊ ಇದು ನಾವು ಫಸ್ಟ್ ಇವತ್ತು ಹೋಗ್ತಿರೋದು ನೈಲಾಡಿ, ಉಡುಪಿ ಡಿಸ್ಟಿಕ್, ಕುಂದಾಪುರ ತಾಲೂಕು, ನೈಲಾಡಿ ದೇವಸ್ಥಾನ. ಇದೊಂಥರ ಪವರ್ಫುಲ್ ದೇವಸ್ಥಾನ. ನಮ್ಮ ಕುಂದಾಪುರ ಸರೌಂಡಿಂಗಲ್ಲಿ ತುಂಬ ದೈವಗಳು ಇರ್ತದಲ್ಲ, ಅದರಲ್ಲಿ ನೈಲಾಡಿ ಚಿಕ್ಕು ಫುಲ್ ಪವರ್ಫುಲ್ ಒಂದು ದೇವಸ್ಥಾನ. ಅಲ್ಲಿಗೆ ನಾವು ಹೋಗ್ತಾ ಇತ್ತು. ನಾನು ಫಸ್ಟ್ ಟೈಮ್ ಹೋಗ್ತಿರೋದು. ಒಂದು ದೈವದ ಹತ್ರ ಒಂದು ಬ್ಲೆಸ್ ತಗೋವಪ್ಪ ಅಂತ. ನಾನಂತಲ್ಲ, ನಮ್ಮ ಕುಂದಾಪುರ ಸರೌಂಡಿಂಗಲ್ಲಿ ಯಾರೇ ಇದ್ದರು ಅವ್ರಿಗೆ ದೈವಗಳಂದ್ರೆ ಒಂಥರ ಅದು ಎಮೋಷನ್, ಅದೊಂಥರ ಅದು ಹೇಳೋಕ್ಕಾಗಲ್ಲ. ನಾವು ಒಂದಷ್ಟು ಫೀಲ್ ಮಾಡ್ತೀವಿ ಪ್ರತಿ ಕ್ಷಣ. ನಮ್ಮದು ಏನೇ ನಮ್ಮ ಡೆವಲಪ್ಮೆಂಟ್ಸ್ ಇರಲಿ ಅಥವಾ ನಮ್ಮದು ಏನೇ ಇದ್ದರೂ ನಾವು ದೈವಗಳಿಗೆ ಅಷ್ಟು ಪ್ರಿಫರೆನ್ಸ್ ಕೊಟ್ಟು ನಾವು ಅದ್ರ ಮಾತಿನಂತೆ ನಾವು ಎಲ್ಲ ಇದು ಮಾಡೋದು. ಸೊ ಹಂಗಾಗಿ ಒಂದು ದೈವದ ಹತ್ರ ಒಂದೊಂದು ಪೂಜೆ ಕೊಟ್ಟು ಬಪ್ಪಗ ಅಂತ ಹೋಗ್ತಿರೋದು. ಸೊ ನಾವು ಬೈಂದೂರಿಂದ ಹೊರಟು ಬೈಂದೂರಿಂದ ಸೀದಾ ಕುಂದಾಪುರ ಮೇಲೆ ಹೋಗಿ ಕುಂದಾಪುರದಿಂದ ಸೊ ಹಂಗೆ ಕೋಟೇಶ್ವರ ಒಳಗಡೆ ನೈಲಾಡಿಗೆ ಅಂತೂ ರೀಚ್ ಆಯಿತು. ಸೊ ಒಂದು ಕಾಮ್ ಆಗಿರೋ ಪ್ಲೇಸ್ ಅದು. ನಾನು ಅದಕ್ಕೆ ಸಿಕ್ಕಾಪಟ್ಟೆ ಹೋದ ಕೂಡಲೇ ಒಂಥರ ಒಂದು ಪಾಸಿಟಿವ್ ಎನರ್ಜಿ, ಪೀಸ್ಫುಲ್ಲಾಗಿರುತ್ತೆ ಅಲ್ಲೇ ಇರೋ ಸಂಜೆ ತನಕ ಅಂತ ಅಷ್ಟೊಂಥರ ಇದಾಗುತ್ತೆ. ಸೊ ಇದು ಅಲ್ಲಿ ನಾಗದೇವರು, ಬ್ರಹ್ಮಲಿಂಗೇಶ್ವರ, ಸೊ ಈ ಥರ ದೇವರೆಲ್ಲ ಇರುತ್ತದೆ. ಆ್ಯಕ್ಚುಲಿ ಮೇಯ್ನಲ್ಲಿ ಚಿಕ್ಕು ಆ ಥರ ಮಲಸಾವರಿ ಈ ದೇವರೆಲ್ಲ ಜಾಸ್ತಿ ಮೇಯ್ನ್ ಇರೋದು. ಸೊ ನಾನೆಲ್ಲ ಹಿಂಗೆ ನಾರ್ಮಲ್ ವ್ಲಾಗ್ ಮಾಡುವ ಅಂತ ಹಿಂಗೆ ಒಂದು ವೀಡಿಯೋ ಮಾಡಿದೆ. ಸೊ ಮಾಡಿದಳಿಗೆಲ್ಲ ಅಲ್ಲೊಂದು ಅಂದರೆ ದೈವ ತೋರ್ಸೋಕ್ಕಾಗ ಅಂತ ನಾನು ಜಾಸ್ತಿ ಒಳಗಿಂದ ಯಾವುದು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ಜಸ್ಟ್ ಹೊರಗಡೆದು ಮಾತ್ರ ವೀಡಿಯೋ ಮಾಡಿದೆ. ಹಾಗೆ ಆಮೇಲೆ ಕಂಡ್ರೆ ನಮ್ಮ ಫ್ರೆಂಡ್ ಹತ್ರ ಹೇಳಿದೆ, ಏ ಬೇರೆಯವರೆಲ್ಲ ವೀಡಿಯೋ ಮಾಡ್ತಾರೆ ಮಾರ್ರೆ ಹಾಗೆ ಹಿಂಗೆ ಅಂದರೆ. ಸೊ ನಾವು ಮತ್ತೆ ಮಾಡಲಿಲ್ಲ. ಲಾಸ್ಟಿಗೆ ನಾನೊಂದು ವೀಡಿಯೋ ಬೈಟ್ ಹಾಕ್ತೆ ಇದರದ್ದು, ಈ ದೇವ್ರದ್ದು ನಾನು ಕಲೆಕ್ಟ್ ಮಾಡಿದ್ದೆ ನಮ್ಮ ಫ್ರೆಂಡ್ಸ್ ಸರ್ಕಲಿಂದ. ಇಲ್ಲಿದ್ದು ಆ್ಯಕ್ಚುಲಿ ವಿಶೇಷತೆ ಅಂತ ಅಂದರೆ ಪ್ರತಿ ವರ್ಷ ಜನವರಿ ಹದಿನಾಲ್ಕು ಹದಿನೈದು ಏನು ಮಕರ ಸಂಕ್ರಾಂತಿ ಇರುತ್ತೆ, ಆ ಟೈಮಲ್ಲಿ ತುಂಬ ಒಳ್ಳೆ ಸ್ಪೆಷಲ್ಲಾಗಿ ಹಾಲು ಹಬ್ಬ ಎಲ್ಲ ಸೇವೆಗಳಿರ್ತದೆ. ಯಾರೇ ಹೊರಗಡೆ ಊರಲ್ಲಿ ಕೆಲಸ ಮಾಡೋರು, ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ಎಲ್ಲರೂ ಪ್ರತಿಯೊಬ್ಬರು ಬಂದು ಇಲ್ಲಿ ಪೂಜೆ ಕೊಟ್ಟಿಗೆ ಹೋಗ್ತಾರೆ. ಸೊ ಇದು ಒಂದು ಒಳ್ಳೆ ಸ್ಪೆಷಾಲಿಟಿ ಇರೋದು. ನಮ್ಮ ಕಡೆ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನದ್ದು ಹಾಲು ಹಬ್ಬ, ಗೆಂಡ ಸೇವೆ ಈ ಥರದೆಲ್ಲ ಇರೋದು ಜನವರಿ ಹದಿನಾಲ್ಕು ಹದಿನೈದು ಇರುತ್ತೆ. ಸೊ ಇದು ಇವತ್ತಿನ ವೀಡಿಯೋ. ಮುಂದಿನ ವೀಡಿಯೋಲಿ ಸಿಕ್ಕುವ. ಸೊ ಇದ್ರದ್ದು ದೇವ್ರದ್ದು ವೀಡಿಯೋ ಕಳಿಸಿದೆ ನೋಡಿ. Thank you.